Hello.
ಇಟ್ಟು
Hello hello hello.
ಹಂಬಲ ದಿಂದ ಬಂದಾರೋ ಭಕ್ತರ ಮಾಯಮ್ಮ ದೇವಿಗಿ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ,
ಆ
ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಮುನ್ನೋಳಿ
ಓರ.
ಮಾಯಕ್ಕ ದೇವಿದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಮಾಯಕ್ಕ ದೇವಿಗೆ ಭಕ್ತಿಲ ದುಡಿದರ
ಬಾಳೆಲ್ಲ ಬಂಗಾರ,
ಬಾಳೆಲ್ಲ ಬಂಗಾರ.
ಏ ಆ
ಬಾಳಿಲ್ಲ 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 ದೂರ ಹೋಗುನು ಬಾರ ಮುನ್ನೋಳಿ
ಓರ.
ಮಾಯಕ್ಕ ದೇವಿದ ಜಾತ್ರೆ
ನಡೆದೈತಿ ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಮಾಯಕ್ಕ ನುಡಿ ಬೆಂಕಿ ಉಗಳಿದ
ದಂಗ
ಅಲ್ಲದ ಕೆಲಸಕ್ಕ
ಆನೆ ಮಾಡಿದರ ಸರ್ಪ ಕೆರಳಿದಂಗ.
ಬಾಯಿಲಿ ಬರುವಂತ ಮಾಯಕ್ಕ ನುಡಿ ಬೆಂಕಿ ಉಗಳಿದ
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡ ಅರಳಿದಂಗ.
ಭಾಗ್ಯ
ಉಡಿಯಾಗ ಬಿದ್ದರು ಉದ್ಧಾರ ಮಾಡ ಮಧ್ಯೆ ಅರಳಿದಂಗ.
ತಾಯಿ ಧ್ಯಾನದಲ್ಲಿ ಲೀನವಾದರ
ಸ್ವರ್ಗಕ್ಕಾದಂಗ
ಸ್ವರ್ಗಕ್ಕ ಹೋದ.
ಆದಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ.
ಓ ಆ ಮುನ್ನಳ್ಳಿ ಊರ
ಮಾಯಕ್ಕ ದೇವಿದು ಪವಾಡ ನೋಡಿದರ
ಜಲಮೇ ಉದ್ಧಾರ.
ನಂಬಿಗೆ ಎಟ್ಟ
ಹಂಬಲದಿಂದ ಬಂದಾರ ಭಕ್ತರ.
ನಂಬಿಗೆ ಎಟ್ಟ
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಭಕ್ತಿಲ ದುಡದರ
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ ಬಾಳಿಲ್ಲ ಏ ಬಾಳಿಲ್ಲ ದೂರ ಹೋಗುನು ಬಾರ.
ಆ ನಾಗರ ಮುನ್ನೊಳ್ಳಿ ಊರ
ಮಾಯಕ್ಕ ದೇವಿದು ಜಾತ್ರೆ ನಡೆದೈತಿ.
ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಮಾಯಕ್ಕ ನುಡಿ
ಬೆಂಕಿ ಉಗಲದಂಗ.
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಬಾಯಿಲಿ ಬರುವಂತ ತಾಯಿಯ ಆ ನುಡಿ
ಬೆಂಕಿ ಉಗಳಿದಂಗ.
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡ
ಭಾಗ್ಯ ಅರಳಿದಂಗ.
ಉಡಿಯಾಗ ಬಿದ್ದರು ಉದ್ಧಾರ ಮಾಡಳ ಮಗ್ಗೆ ಅರಳದಂಗ.
ತಾಯಿ ಧ್ಯಾನದಲ್ಲಿ ಲೀನವಾದರ
ಸ್ವರ್ಗಕ್ಕ ಹೋದಂಗ
ಸ್ವರ್ಗಕ್ಕ ಹೋದ.
ಹೋದಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ.
ಓ ಆ ನಾಗರ ಮುನ್ನೊಳ್ಳೆ ಓರ
ಮಾಯಕ್ಕ ದೇವಿದು ಜಾತರಿ ನೋಡಿದರ ಜನ.
ಜಲಮೋದ್ದಾರ.
ನಂಬಿಕೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ.
ನಂಬಿಕೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಭಕ್ತಿಲ್ಲ ದುಡದರ
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಾಳಿಲ್ಲ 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 ದೂರ ಹೋಗುನು ಬಾರ.
ನಾಗರ ಮುನ್ನೊಳ್ಳೆ ಓರ.
ಏ ಮಾಯಕ್ಕ ದೇವಿದು ಜಾತ್ರೆ ನಡೆದೈತಿ.
ಎಷ್ಟೊಂದು ಸುಂದರ.
ಮಾಯಕ್ಕ ದೇವಿದು ಭಂಡಾರ ಹೊಡಿರಿ
ಹೊಲ ಮನಸ್ಸಿನ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮಿ.
ಭೂಮ್ಯಾಗ.
ಮಾಯಕ್ಕ ದೇವಿದು ಭಂಡಾರ ಹೊಡಿರಿ
ಹೊಲ ಮನಸ್ಸಿನ್ಯಾಗ
ಮುತ್ತು ರತ್ನ ಬೆಳೆಯತೈತಿ
ನಿಮ್ಮ ಭೂಮ್ಯಾಗ.
ಮುರೀರಿ ಮುರೀರಿ, ಮೋತ್ಯಾಗ ಇಟ್ಕೋರಿ ಇದ್ರ ಮುದುರು. ಹೌದು ಕಕ್ಕ ಮುರ್.
ನೋಡು, ನೀವಿಬ್ರು ಕುನ್ಯಾವ್ರಿದ್ರಿ ಅಂದ್ರ ನೆಲಕ್ಕ ಕುನಿರಿ.
ಕಕ್ಕ, ಇವ್ರ ಇಬ್ರನ್ನ ಬಿಡ್ಬ್ಯಾರ, ಇಬ್ರನ್ನು ಜೀತ ಇಟ್ಕೋ ಇವ್ರನ್ನ.
ಎಟ್ಟು ಕುನಿತೀರಿ ಕುನಿರಿ, ಟ್ರಾಕ್ಟರ್ ಡಬ್ಬಿ ಮುರಿರಿ.
ಹಾ.
ನೀವ್ ಏನಾರ ಕುನಿಯವ್ರಿದ್ರ ಕೆಳಗ್ ಕುನಿರಿ, ಸ್ಟೇಜ್ ಒಂದ್ ಸ್ವಲ್ಪ ಅದ್ರ ಐತಿ.
ಆ ಮೈಕ್ ಮೊದ್ಲ ಮೈಕ್ ಸಿಸ್ಟಮ್ ಇಲ್ಲ ಅವರು.
ಆಯ್ತಾಯ್ತು, ಹೇಳಿ ಬಿಡು, ಇದ್ರಾಗ ಟೈಮ್ ಓಡಿಸ್ಬೇಡ.
ಹಾ, ಓಕೆ ಓಕೆ.
ಗಾಳಿ ಧೂಳಿ ಎಲ್ಲ
ದೂರ ಹೋಗುತ್ತವ ಹೊಡೆದಾಗ, ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಭಂಡಾರ ಹೊಡೆದಾಗ,
ಭಂಡಾರ ಹೊಡೆದ ಬೆಳಕಾಗಿ ಬರ್ತಾಳ ಮಾಯಕ್ಕ ದೇವಿ.
ಘೋರ ಕತ್ತಲದಾಗ
ಘೋರ ಕತ್ತಲದ
ದಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಾಗರ ಮುನ್ನೊಳ್ಳೆ ಓರ
ಮಾಯಕ್ಕ ದೇವಿದು ಪವಾಡ ನೋಡಿದರ ಜನ.
ಜಲಮೋದಾರ
ಅಂಬಿಗೆ ಎಟ್ಟ
ಹಂಬಲದಿಂದ ಬಂದಾರ ಭಕ್ತರ,
ಅಂಬಿಗೆ ಎಟ್ಟ
ಹಂಬಲದಿಂದ ಬಂದಾರ ಭಕ್ತರ,
ಮಾಯಕ್ಕ ದೇವಿಗೆ ಭಕ್ತಿ ಎಲ್ಲ ದುಡದರ
ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ,
ಬಾಳಿಲ್ಲ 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 ದೂರ ಹೋಗುನು ಬಾರ ನಗರ ಮುಂಡೊಳಿ
ಓರ
ಮಾಯಕ್ಕ ದೇವಿದ ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ
ಮಾಯಕ್ಕ ದೇವಿದು ಭಂಡಾರ ಹೊಡಿರಿ
ಹೊಲ ಮನಸ್ಸಿ ಮ್ಯಾಗ
ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ ಭೂಮಿ.
ಮ್ಯಾಗ.
ಮಾಯಕ್ಕ ದೇವಿದು ಭಂಡಾರ ಹೊಡಿರಿ ಹೊಲ
ಮನಸ್ಸಿ ಮ್ಯಾಗ
ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ
ಭೂಮ್ಯಾಗ.
ಗಾಳಿ ಧೂಳಿ ಎಲ್ಲ
ದೂರ ಹೋಗುತ್ತವ ಹೊಡೆದಾಗ, ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಭಂಡಾರ ಹೊಡೆದಾಗ,
ಭಂಡಾರ ಹೊಡೆದ ಬೆಳಕಾಗಿ ಬರ್ತಾಳ ಮಾಯಕ್ಕ ದೇವಿ.
ಘೋರ ಕತ್ತಲದಾಗ
ಘೋರ ಕತ್ತಲದ
ದಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ
ಓ ಆ ನಾಗರ ಮುನ್ನೊಳ್ಳಿ ಓರ
ಮಾಯಕ್ಕ ದೇವಿದು ಜಾತರಿ ನೋಡಿದರ ಜನಮಾವೋದ.
ದಾರ
ನಂಬಿಗೆ ಎತ್ತ
ಹಂಬಲದಿಂದ ಬಂದಾರ ಭಕ್ತರ,
ನಂಬಿಗೆ ಎತ್ತ
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಬಟ್ಟೆಲ್ಲ ದುಡದರ
ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ,
ಬಾಳಿಲ್ಲ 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 ದೂರ ಹೋಗೋಣ ಬಾರ ನಗರ ಮುನ್ನೊಳೆ ಓರ.
ಆ
ಮಾಯಕ್ಕ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದ
ತೀರಿದಂಗ
ಮಾಯಕ್ಕ ದೇವಿಯ ನುಡಿಯ ಕೇಳಿದರ ಮೊತ್ತ ಉದರಿದ.
ಬರಿದಂಗ
ಹೌದಪ್ಪ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ ಮಾಯಕ್ಕ ದೇವಿಯ ನುಡಿಯ ಕೇಳಿದರ ಮುತ್ತ ಉದರಿದ.
ಉದರಿದಂಗ.
ನೆನೆದವ್ರ ಮನದಾಗ
ನೆರಳಾಗ ಇರುತ್ತಾಳ ಮರದಂಗ, ನೆನೆದವರ ಮನದಾಗ ನೆರಳಾಗ ಇರುತ್ತಾಳ ಆಲದ ಮರದಂಗ.
ಆಲದ ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ತೋಗ್ಯಾಳ ಮನೆಯಾಗ
ತೂಗ್ಯಾಳ ಮನಿಯ
ಮನೆಯಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ
ಓ ಆ ನಗರ ಮುನ್ನೊಳೋರ
ಮಾಯಮ್ಮ ದೇವಿದು ಜಾತರಿ ನಡೆದೈತಿ ಅಷ್ಟೊಂದ.
ತೊಂದರ.
ನಂಬಿಗೆ ಎತ್ತ
ಹಂಬಲದಿಂದ ಬಂದಾರ ಭಕ್ತರ,
ನಂಬಿಗೆ ಎತ್ತ
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಬಟ್ಟೆಲ್ಲ ದುಡದರ
ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ,
ಬಾಳಿಲ್ಲ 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 ದೂರ ಹೋಗೋಣ ಬಾರ ನಗರ ಮುನ್ನೊಳೆ ಓರ.
ಆ
ಮಾಯಕ್ಕ ದೇವಿದ ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ
ಮಾಯಮ್ಮ ದೇವಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗ.
ಕಲಿಯುಗದಾಗ
ಮುನ್ನೋಳಿ ಗ್ರಾಮಕ್ಕ ಬಂದರ ತಾಯಿ
ಕಲಿತಾಳ ಭವರೋಗ.
ಮಾಯಮ್ಮ ದೇವಿದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮುನ್ನೋಳಿ ಗ್ರಾಮಕ್ಕ ಬಂದರ ತಾಯಿ ಕಳಿತ
ತಾಯ ಭವರೋಗ.
ನಮ್ಮ ನಿಮಗೆಲ್ಲ
ಜಾತ್ರೆ ನೋಡುವಂತ
ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಶಕ್ತಿ
ವ್ಯಾಸಾರ ಇಲ್ಲದೆ ಆಸಾರ ಪಡೀರಿ
ತಾಯಿಯ ಪೌಳ್ಯಾಗ
ತಾಯಿಯ
ಪೌಳ್ಯಾಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಾಗರ ಮುನ್ನೊಳೆ ಓರ
ಮಾಯಮ್ಮ ದೇವಿದು ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ,
ನಂಬಿಗೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಬತ್ತಲ ದುಡದರ
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಾಳಿಲ್ಲ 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 ದೂರ ಹೋಗೋಣ ಬಾರ ನಗರ ಮಂಗಳೂರ.
ಆ
ಮಾಯಕ್ಕ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದ
ಸುಂದರ.
ಇದು ಪವಾಡ ಉಳದೈತಿ
ಕೆಟ್ಟ ಕಲಿಯುಗದಾಗ
ಮುನ್ನೋಳಿ ಗ್ರಾಮಕ್ಕ ಬಂದರ ತಾಯಿ
ಕೈತಾಳ ಭವರೋಗ.
ಮಾಯಕ್ಕ ದೇವಿದು ಪವಾಡ ಉಳದೈತಿ
ಕೆಟ್ಟ ಕಲಿಯುಗದಾಗ
ಮುನ್ನೋಳಿ ಗ್ರಾಮಕ್ಕ ಬಂದರ ತಾಯಿ
ಕೈತಾಳ ಭವರೋಗ.
ನಮ್ಮ ನಿಮಗೆಲ್ಲ
ಜಾತ್ರೆ ನೋಡುವಂತ
ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವಂತ ಸಿಕ್ಕೈತಿ ಆಗ.
ವ್ಯಾಸಾರ ಇಲ್ಲದೆ ಆಸಾರ ಪಡೀರಿ
ತಾಯಿಯ ಬೋಳಾಗ
ತಾಯಿಯ
ಬೋಳಾಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಗರ ಮುನ್ನೊಳೆ ಓರ
ಮಾಯಮ್ಮ ದೇವಿದು ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ,
ನಂಬಿಗೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಬತ್ತಲ ದುಡದರ
ಬಾಳೆಲ್ಲ ಬಂಗಾರ ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ ಬಾಳಿಲ್ಲ ಏ ಬಾಳಿಲ್ಲ ದೂರ ಹೋಗೋಣ ಬಾರ ನಾಗರ ಮುನ್ನೊಳಿ
ಆ ಊರ
ಮಾಯಕ್ಕ ದೇವಿದ ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ
ಮುನ್ನೋಳಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ.
ಪೌಳಾಗ.
ಮುನ್ನೋಳಿ ಗ್ರಾಮಕ್ಕ ಭಕ್ತರ ಬರ್ತಾರ
ಗಿಳಿಯಿಂದ ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ.
ಮಾಯವನ ಪೋಳಾಗ.
ಸಲುವಾಗಿ ಮಾಳು
ಚಾಲ ಬರದರ ತಾಳ ಬರಸಿ ಹಂಗ ಚಂದ್ರಭಾಗ್ಯ ಮಾಳನ್ನ ಚಾಲ ಬರದರ ತಾಳ ಬರಿಸಿದಂಗ.
ಕಂಟೂರ ಬಸಣ್ಣ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ
ಅಂದರ್.
ಕಾಮಿಡಿ ಕೆಂಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಗರ ಮುನ್ನೊಳೆಯೋರ
ಮಾಯಕ್ಕ ದೇವಿದು ಜಾತ್ರೆ ನಡೆದೈತಿ.
ಎಷ್ಟೊಂದು ಸುಂದರ.
ನಂದಿಗೆ ಇಟ್ಟ
ಹಂಬಲದಿಂದ ಬಂದಾರ ಭಕ್ತರ,
ನಂದಿಗೆ ಇಟ್ಟ
ಹಂಬಲದಿಂದ ಬಂದಾರ ಭಕ್ತರ.
ಮಾಯಕ್ಕ ದೇವಿಗೆ ಬಟ್ಟೆಲ ದೊಡದರ
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ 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 ದೂರ ಹೋಗೋಣ.
ಆ
ಏ
ನಿನ್ ಮೊಮ್ಮಗನ ಇಲ್ಲ ಶರ್ಟ್ ಹೊಡಿತೇನೆ. ಅವ್ರ ಮೇಳಿಗೆ ಬಂದೇವು, ನಮ್ಮ ಮೇಳಿಗೆ ಬಂದೀವಿ.
ನೀ ಯಾರ ಮ್ಯಾಲ್ಯಾಗ ಬಂದಿ ಮೊದಲ?
ಅಕ್ಕ, ನಾನು ನಿನಗೆ ಇನ್ನೊಂದು ಮಾತು ಕೇಳ್ತೇನೆ ರೀ.
ಏನತ್ತ?
ಇವ್ ನಾಳೆ ಸುಟ್ಟು ಇವ್ ನನಗೆ ಶರ್ಟ್ ಹೊಡಿತಾನೆ, ನಾಳೆ ಸುಟ್ಟು ಅವ್ ಬಂದ್ರೆ ನಾ ಬರಂಗಿಲ್ಲ ನೋಡ್ರಿ.
ನೀ ಬರಂಗಿಲ್ಲ.
ಅಲ್ಲ, ನಾವು ಮಗನ ನಮ್ಮ ಮುತ್ತ ಹೊಡಿತಾನ ನಿನಗತ್ತ ಲಗ ನನಗತ್ತ ಹೊಡಿ.
ನೀ ಏನ್ ಮಾಡಿದೆ ಮಾಡು ಇಲ್ಲಿ?
ಮತ್ ನಾ ಹೆಂಗ್ ಹೊಡೆದ್ ತಲೆ ಹಚ್ಚಿ ಹೊಡೆದನ್ರಲ್ಲ.
ಅವನಗತ್ಲೆ ನೋಡ್ನು, ಕಾಲಿಗೆ ಅರ್ಬಿ ಕಟ್ಕೊಂಡ್ ಹೊಡಿ ನೋಡು.
ಇದು ಒಂದು ಕೈ ಎರಡು ಕೈ ಕಟ್ಕೊ ಹೊಡ್ಕೊಂಡು ನೋಡಿ, ಕಾಲು ಹೊಡ್ಕೊಂಡು ಕೈ ಎರಡು ಕಟ್ಕೊ.
ಮಾಡೋನ.
ಮಕ್ಳು ಗಿಡಮಂಗಿ ಆಗ್ಯಾರ ನೋಡು ಮೊಮ್ಮಕ್ಳು. ಇನ್ ಕೈ ದಕ್ಕ ದಕ್ಕ ಜಿಗಿತೀರಿ, ಅಲ್ಲಿ ಜಿಗಿರಿ ನೋಡಿ, ಕಾಲು ಮುರ್ಕೋರಿ.
ಏಯ್, ಅವ ಹೆಂಗ್ ಕಾಲ್ ಕಟ್ಕೊಂಡ್ ಜಿಗಿತಾನ ಜಿಗಿ ನೋಡು, ಮಾತಾಡಕ್ ಹೋಗ್ಬೇಡಿ.
ನಾನು ಜಿಗಿಲೇನ್ರಿ?
ಜಿಗಿಲ್ಲ ಹಂಗ.
ನಾ ಜಿಗಿತೀನಿ ಕರೆ ಒಂದು 100 ರೂಪಾಯಿ ಹಾಕ್ಲಕ್ಕ.
ಏಯ್.
ಹೌದು.
ಹೇ ಹಂಗಿಲ್ಲ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಇವತ್ತು ನಾವು ನೀವು ಹಣಕ್ಕೆ ಬೆಲೆ ಕೊಡ್ಬೇಕಾಗಿಲ್ಲ,
ಯಾಕೆಕ? ಹೌದವ್ವ ಹೌದು. ಎದಕ್ ಕೊಡ್ಬೇಕವ್ವ?
ಗುಣಕ್ಕೆ ಬೆಲೆ ಕೊಡ್ಬೇಕಾಗ್ಯದ.
ಹೌದವ್ವ ಹೌದು.
ಅದಕ್ಕೆ ಇವತ್ತು ಮಾಯವ ತಾಯಿ ಚರಿತ್ರೆ ಹಾಡುವಟ್ಟ ತಾಕತ್ ನಮ್ಮ ಬಲ್ಲಿ ಇಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಆಕಿ ಚರಿತ್ರೆ ಹೇಳ್ಕೋತ ಕೂತೀವಂದ್ರ ವರ್ಷ ಪೂರ್ತಿ ಜನ್ಮ ಪೂರ್ತಿ ಆದ್ರೂ ಸಾಲಂಗಿಲ್ಲ.
ಹಾ ಹಾ. ಹೌದವ್ವ ಹೌದು.
ಬರೇ ತಾಯಿ ಪವಾಡವನ್ನು ವರ್ಣಿಸ್ಬೇಕಾಗ್ಯದ.
ಹೌದವ್ವ ಹೌದು.
ಇವತ್ತು ನನ್ನ ತಾಯಿ ಬಳಗದವ್ರು ಕೂಡಿರಿ ಅಂದ್ರ
ಹೌದು, ಎದ್ದು ಹೋಗ್ಬಿಡ್ರವ.
ನೀ ಬಡಸ್ಕೊಂಡ್ ಹಕ್ಕಿನ.
ಹೌದು ಹೌದು.
ಇವತ್ತು ನನ್ನ ತಾಯಿ ಬಳಗದವ್ರು ಕೂಡಿರಿ ಅಂದ್ರ ನಿಮ್ಮನ್ನ ಎಲ್ಲಾರ್ನು ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು, ಹಂಗ ಅಟ್ಟ ಮನಸ್ಸಿಗೆ ನೆಮ್ಮದಿ ಸಿಗಾಕತ್ತದ.
ಹೌದು. ಅದು ಹೆಂಗೆವ? ಹೌದು.
ಅದಕ್ಕ ದಯವಿಟ್ಟು ನೀವು ಗದ್ದಲ ಮಾಡಬೇಡ್ರಿ.
ಗದ್ದಲ ಮಾಡಬೇಡ್ರಿ, ಸುಮ್ ಕುಂಡ್ರಿ.
ಹೇ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಬಾಳ ದೂರಿಂದ ರೊಕ್ಕ ಕೊಟ್ಟು ನಮಗ ಕರ್ಸಿರಿ ಅಂದ್ರ
ಹೌದು. ಹೌದು, ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವರು.
ಇವತ್ತು ನಾವು ಗದ್ದಲ ಮಾಡಿದ್ರ ನಿಮಗ ಲಾಭ ಅದ.
ಹೌದು.
ಇನ್ನು ನೀವು ಗದ್ದಲ ಮಾಡಿದ್ರಂದ್ರ ನಾವು ಸುಮ್ಮ ಕೂತ್ 6 ಗಂಟೆ ಆದ್ಮೇಲೆ ರೊಕ್ಕ ತಗೊಂಡ್ ನಾವು ಹೊಕ್ಕಿವಿ.
ಹೌದವ್ವ ಹೌದು.
ಅದಕ್ಕ ಗದ್ದಲ ಮಾಡಕ್ ಇನ್ನ ನಾಳೆಗೆ ಟೈಮ್ ಐತಿ, ಮಕ್ಕೊಳಕ್ ಇನ್ನ ನಾಳೆಗೆ ಟೈಮ್ ಐತಿ.
ಐತಿವ ಐತಿ.
ನಾಳೆ ನೀವು 20,000 ಅಲ್ಲ 20 ಲಕ್ಷ ಕೊಡ್ತಾನಂದ್ರ ನಾವು ಸಿಗಂಗಿಲ್ಲ, ಅವರು ಸಿಗಂಗಿಲ್ಲ, ತಾಯಿ ಜಾತ್ರೆ ಸಿಗಂಗಿಲ್ಲ.
ಹೌದು. ಹೌದು.
ಇವತ್ ಒಂದ್ ದಿನ ನಾವು ನೀವು ಕೂಡಿ ಎಲ್ಲಾರು ಸೇವಾ ಮಾಡೋದೈತಿ, ಆಯಿ ಸೇವಾ ಮಾಡೋದೈತಿ ಮಾಡೋಣ.
ಆಯಿ ಸೇವಾ ಮಾಡೋದೈತಿ. ಹೌದವ್ವ.
ಅದಕ್ಕೆ ಇವತ್ತ ಹೆಂಗ ನನ್ನ ತಾಯಿ ಸೇವಾ ಮಾಡ್ಬೇಕಾಗಿದೆ ಕೇಳು ಕೇಳು.
ಹೆಂಗಿವ? ಹಾ.
ಮುನ್ನೋಳಿ ಗ್ರಾಮಕ್ಕ ಭಕ್ತಾರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಾಯೌನ ಪೌಳ.
ಪೌಳಾಗ
ಮುತ್ತೂರ ಗ್ರಾಮಕ್ಕ ಭಕ್ತಾರ ಬರತಾರ ಗಿನ್ನಿ ಹಿಂಡ ಬಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪೌಳ.
ಪೌಳಾಗ
ಬದಲಾಗಿ ಮಾಡು
ಚಾಲ
ತಾಳ
ಬರಿಸಿದಂಗ ಚಂದ್ರಭಾಗ ಮಾಳನ್ನ ಚಾಲ ಬರದರ ತಾಳ ಬರಿಸಿದಂಗ
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಅದು ಕೋಕಿಲ ನಂಗ
ಅಂದಾರ ಕಾಮಿಡಿ
ಕಾಮಿಡಿ ಕಿಂಗ
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಓ ಆ ನಗರ ಮುನ್ನೊಳೆಯೋರ
ಮಾಯಕ್ಕ ದೇವಿದು ಜಾತರಿ ನೋಡಿದರ ಜನಮ
ಉದ್ದಾರ ಹಂಬಲದಂಗ ಬಂದಾರ ಬಂದಾರ ಹಂಬಲದಂಗ ಬಂದಾರ ಬಂದಾರ
ಮಾಯಕ್ಕ ದೇವಿ
ಭಕ್ತಿಲ ದುಡಿದಾರ.
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ, ಏ ಬಾಳಿಲ್ಲ, ದೂರ ಹೋಗೋಣ ಬಾರ
ನಾಗರ ಮುನ್ನೊಳಿ ಊರ.
ಆಯಕ್ಕ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು
ಸುಂದರ.
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮೇಲೆ ದಯೆ
ತೋರ.
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ, ಎನ್ನ ಮೇಲೆ ದಯೆ
ತೋರ. ಆ ನಾನೇ ನಂದಿಲ್ಲ ಬಾರ ನನ್ನ ಮಾಳಿಂಗರಾಯ, ಎನ್ನ ಮ್ಯಾಲದಯ ತೋರ. ಆ ನಾನೇ ನಂದಿಲ್ಲ ಬಾರ ನನ್ನ ಬೀರನ ದೇವ, ಎನ್ನ ಮ್ಯಾಲದಯ ತೋರ.
ಆ ಆ.
ಆ ಆ.